Hi friends, welcome back to my channel. ನಾನು ವೇದ. ನಾವು ಹಪ್ಪಳ ಸಂಡಿಗೆನ ಆಲ್ರೆಡಿ ಒಂದು ವಿಡಿಯೋನ ನಿಮಗೆ ಹಪ್ಪಳದನ್ನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಬೇಸಿಗೆ ಬರೋದ್ರಿಂದ ಸ್ವಲ್ಪ ಸಂಡಿಗೆ ಬೇರೆ ಥರದ ಹಪ್ಪಳನ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸಂಡಿಗೆದು ಕಂಪ್ಲೀಟಾಗಿ ವಿಡಿಯೋ ಆಗಿಲ್ಲ. ಬಟ್ ಹಪ್ಪಳದ ಮಾತ್ರ ಇವಾಗ ನಿಮಗೆ ಇದು ಸೆಕೆಂಡ್ ಹಪ್ಪಳ. ಇದು ನಾನು ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಉಯಿ ಹಪ್ಪಳ ಅಂತಲೂ ಹೇಳ್ತಾರಲ್ವ. ಸೊ ಫಸ್ಟ್ ಮಾಡ್ತಾ ಇರೋದು ಸ್ಟೀಮ್ ಹಪ್ಪಳ, ಇದು ಉಯಿ ಹಪ್ಪಳ. ಸೊ ಇದಕ್ಕೆ ಕೂಡ ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಇದು ಒಂದು ನೈಟ್ ಫುಲ್ ಅಕ್ಕಿ ನೆನೆಸ್ಕೊಂಡು ನಂತರ ಅಕ್ಕಿನ ತೆಗೆದು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲನೂ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಫೈನಾಗಿ ರುಬ್ಕೋಬೇಕಾಗತ್ತೆ. ರುಬ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾವು ಇಲ್ಲಿ ನಿಮಗೆ ಒಂದು ಈ ಅಳತೆನ ಹೇಳ್ತೀನಿ ನೋಡಿ. ನಿಮಗೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ನೀವು ಆ ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸಷ್ಟು ನೀರು ತೊಗೋಬೇಕು. ಸೊ ಇಲ್ಲಿ ನಾನು ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ. ಎರಡು ಗ್ಲಾಸಷ್ಟು ಮೂರು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೆ ನಾನಿಲ್ಲಿ. ಆ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಮೂರು ಗ್ಲಾಸ್ ಅಕ್ಕಿಗೆ ನಾನಿಲ್ಲಿ ಇಪ್ಪತ್ನಾಲ್ಕು ಗ್ಲಾಸ್ ನೀರು ಹಾಕೋಬೇಕಾಗತ್ತೆ. ನಾನು ಈ ಗ್ಲಾಸಲ್ಲಿ ಒಂದು ಪಾತ್ರೆಗೆ ನೀರು ಅಳತೆ ತೊಗೊಂಡು ಆ ಪಾತ್ರೆ ಅಳತೆ ಮುಖಾಂತರ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬಟ್ ನಾನಿಲ್ಲಿ ಇದನ್ನು ಬೇರೆದೊಂದು ಸಿಂಗಲ್ ಸ್ಟವ್ ಇದೆ, ಅದನ್ನು ತೊಗೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಗ್ಯಾಸಲ್ಲಂದರೆ ತುಂಬ ಟೈಮ್ ಆಗುತ್ತೆ, ಹಾಗಾಗಿ ನಾನಿಲ್ಲಿ ಸಿಂಗಲ್ ಸ್ಟವ್ ತೊಗೊಂಡಿದ್ದೀನಿ. ಸ್ಟವ್ ತೊಗೊಂಡು ಸ್ಟವ್ ಮೇಲೆ ಇಟ್ಕೊಂಡು ಮಾಡ್ಕೊಳ್ಳೋಣ ಅಂದ್ಕೊಂಡು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೀರನ್ನು ಬಿಸಿ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟು ನೀರನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನೀರಿಗೆ ಬೇಕಾದ್ರೆ ನಾವು ಆಲ್ರೆಡಿ ಇದಕ್ಕೆಲ್ಲ ಉಪ್ಪೆಲ್ಲ ಹಾಕ್ಕೊಂಡಿದ್ದೀವಿ. ಸೊ ನೀರಿಗೆ ಬೇಕಾದರೆ ನೀವು ಸ್ವಲ್ಪ ಜೀರಿಗೆ ಅಥವಾ ಅಜ್ವೈನ್ ಕಾಳು ಏನಾದ್ರು ಹಾಕ್ಕೊಳ್ಳೋದಾದರೆ ನೀವು ಇವಾಗ ನೀರು ಕುದಿಯೋಕ್ಕೂ ಮುಂಚೆನೇ ನೀವು ಹಾಕ್ಕೋಬೋದು. ಇದ್ರ ಜೊತೆಗೆ ನಾವು ಇದಕ್ಕೆ ಸ್ವಲ್ಪ ಫುಡ್ ಕಲರನ್ನು ಹಾಕ್ಕೊಳ್ತಾ ಇದ್ದೀವಿ. ಫುಡ್ ಕಲರು ನೀವು ಆಪ್ಷನಲ್ ಇರುತ್ತೆ, ನಿಮಗೆ ಫುಡ್ ಕಲರ್ ಬೇಕಂದರೆ ನೀವು ಫುಡ್ ಕಲರ್ ಹಾಕ್ಕೋಬೋದು. ಇಲ್ಲ ಫುಡ್ ಕಲರ್ ಬೇಡ ಅಂತ ಅನ್ನೋರಾದರೆ ನೀವು ಬೀಟ್ರೂಟ್ ಏನಾದರೂ ರುಬ್ಬಿಬಿಟ್ಟು ಅದ್ರದ್ದು ಜ್ಯೂಸ್ ತೊಗೊಂಡು ಹಾಕ್ಕೊಂಡ್ರು ಕೂಡ ಆಗುತ್ತೆ. ಬೀಟ್ರೂಟು ಅಥವಾ ಕ್ಯಾರೆಟು ಅದ್ರದ್ದು ಜ್ಯೂಸ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಂಗೂ ಇಲ್ಲ ಅಂದರೆ ನೀವು ಪುದೀನ ಕೊತ್ತಂಬರಿ ಸೊಪ್ಪನ್ನು ಕೂಡ ರುಬ್ಬಿಟ್ಟು ಅದನ್ನು ಫ್ಲೇವರ್ ಬೇಕಾದರೆ ನೀವು ಹಾಕೋಬೋದು. ಕಲರ್ ಕೂಡ ಚೇಂಜ್ ಆಗುತ್ತೆ, ನಿಮಗೆ ಫ್ಲೇವರ್ ಕೂಡ ಚೇಂಜ್ ಆಗುತ್ತೆ. ಸೊ ಇವಾಗ ಒಂದ್ಸರಿ ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನಾನಿಲ್ಲಿ ಪಾತ್ರೆಯಲ್ಲಿ ರುಬ್ಬಿಟ್ಕೊಂಡಿದ್ನಲ್ವ, ಅಕ್ಕಿ ರುಬ್ಬಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟಿನ ಹದಕ್ಕೆ ನಾನು ಫೈನಾಗಿ ರುಬ್ಬಿಟ್ಕೊಂಡಿದ್ದೆ ಇದನ್ನು. ಸೊ ಇವಾಗ ಇದನ್ನ ಈ ಥರ ಎಲ್ಲ ಹಾಕಿಬಿಟ್ಟು ನೀಟಾಗಿ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಇದ್ರ ಜೊತೆಗೆ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಗಂಟು ಹಾಕ್ದಿರೋ ಹಾಗೆ ಕೈ ಬಿಡದೇನೆ ಕಲಿಸ್ತಾನೆ ಇರಬೇಕಾಗತ್ತೆ. ಇಲ್ಲಿ ನೋಡಿ ಗಟ್ಟಿ ಆಗ್ತಾಯಿದೆ. ಇದು ಉಯಿ ಹಪ್ಪಳಕ್ಕೆ ಮಾಡ್ಕೋತಾ ಇರೋದಲ್ವ, ಇದು ಹಪ್ಪಳಕ್ಕೆ ಆಗುವಂಥ ಒಂದು ಗಂಜಿ ಥರ ಆಗಬೇಕು. ಹಾಗಾಗಿ ಇದನ್ನೊಂದ್ಸರಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಸೈಡಲ್ಲೆಲ್ಲ ಕುದಿ ಬರ್ತಾಯಿದೆ ನೋಡಿ. ಇಲ್ಲಿ ನಾನು ಅಕ್ಕಿ ತೊಳೆದು ಅಂದರೆ ಹಿಟ್ಟು ರುಬ್ಕೊಂಡಿರುವಂಥ ಪಾತ್ರೆನ ಹಾಕು ಹಿಟ್ಟು ಹಾಕ್ಕೊಂಡಿದ್ನಲ್ಲ, ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸ್ ನೀರು ಅಂತ ನಾನು ಏನು ಹೇಳಿದ್ದೀನಿ. ಬಟ್ ಆಗ ಅದು ಕೂಡ ನನಗೆ ಇಲ್ಲಿ ನೀರು ಸ್ವಲ್ಪ ಕಡಿಮೆ ಅಂತಲೇ ಅನ್ನಿಸ್ತು. ನೀವು ಬೇಕಾದರೆ ಟೋಟಲಾಗಿ ಇನ್ನೊಂದೊಂದು ಗ್ಲಾಸ್ ಎಕ್ಸ್ಟ್ರಾ ಕೂಡ ನೀರನ್ನು ಹಾಕ್ಕೋಬೋದು ನೀವು.
ಇದು ಸ್ವಲ್ಪ ಆರಬೇಕು. ಇದು ತಣ್ಣಗಾಗೋ ತನಕನೂ ನೀವು ಹಾಕೋಕ್ಕಾಗಲ್ಲ ಸಂಡಿಗೆನ. ಸ್ವಲ್ಪ ಆರ್ಬಿಟ್ಟು ಕೂಡ ನೀವು ಹಾಕ್ಕೋಬೋದು. ಅಥವಾ ಇದನ್ನು ನೈಟು ರೆಡಿ ಮಾಡಿಟ್ಕೊಂಡು ಮಾರನೇ ದಿನ ಬೆಳಗ್ಗೆ ಹಾಕ್ಕೊಂಡ್ರು ಕೂಡ ನಿಮಗೆ ಅದು ತುಂಬ ಗಟ್ಟಿ ಏನಾಗಲ್ಲ, ಹಾಗೆ ಇರುತ್ತೆ. ಬೇಕಾದರೆ ನೈಟೆಲ್ಲ ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಕೂಡ ನೀವು ಸಂಡಿಗೆ ಅಥವಾ ಹಪ್ಪಳ ಇದರಲ್ಲಿ ಏನು ಬೇಕಾದರೂ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಕಲಿಸ್ತಾ ಇದ್ದೀನಿ. ಪಾತ್ರೆ ಚೆನ್ನಾಗಿ ಆ ಕಡೆ ಈ ಕಡೆ ಅಲ್ಲಾಡ್ತಿದೆ, ಹಾಗಾಗಿ ಹಿಡ್ಕೊಂಡು ಒಂದ್ಸರಿ ಚೆನ್ನಾಗಿ ಕಲಿಸ್ಬೇಕು. ಬಟ್ ಇದು ಕಲಸೋದಕ್ಕೆ ನೀವು ಸೌಟು ಸ್ವಲ್ಪ ಗಟ್ಟಿ ಇರೋದು ತೊಗೋಬೇಕಾಗತ್ತೆ. ಏನಾದರೂ ತೆಳ್ಳಗಿರೋ ಸೌಟು ತೊಗೊಂಡ್ರೆ ಮುರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸ್ವಲ್ಪ ಗಟ್ಟಿಯಾಗಿರುವಂಥ ಸೌಟು ತೊಗೊಂಡು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಫ್ಲೇಮ್ನ ಸ್ವಲ್ಪ ಮೀಡಿಯಮ್ ಮಾಡಿಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಬ ಬಬಲ್ ಬರೋ ತನಕ ಇದು ಕುದಿಬೇಕು ಚೆನ್ನಾಗಿ. ಕುದ್ರೇ ನಿಮಗೆ ಚೆನ್ನಾಗಿರುತ್ತೆ. ಅದು ತಣ್ಣಗಾದ್ಮೇಲೆ ಗಟ್ಟಿ ಕೂಡ ಆಗೋದಿಲ್ಲ. ನೀವು ಹಾಗೆ ಹಸಿಯಾಗಿ ಬಿಟ್ಟರೆ ಅದು ಅಕ್ಕಿ ಹಿಟ್ಟಿನ ಸ್ಮೆಲ್ ಬರುತ್ತೆ, ಹಸಿ ಸ್ಮೆಲ್ ಹಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಇದಕ್ಕೆ ಫ್ಲೇವರ್ ಬೇಕಾದರೆ ನೀವು ಯಾವ್ದು ಬೇಕಾದರೂ ಫುಡ್ ಕಲರು ಅಥವಾ ಬೀಟ್ರೂಟ್ ಜ್ಯೂಸು ಅಥವಾ ಪುದೀನ ಈ ಥರದ್ದೆಲ್ಲ ಕೂಡ ನೀವು ಏನು ಬೇಕೋ ಅದನ್ನೆಲ್ಲ ಕೂಡ ನೀವು ಹಾಕ್ಕೋಬೋದು ಫ್ಲೇವರ್ಗೆ. ಫ್ಲೇವರ್ ವಿತ್ ಕಲರ್ ಎರಡೂ ಕೂಡ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಈ ಥರ ಹಾಕಿದ್ದೀನಿ. ಅಂದರೆ ನಾರ್ಮಲಾಗಿ ನೋಡೋಣ, ಫುಡ್ ಕಲರೆಲ್ಲ ಏನೂ ಹಾಕೋದು ಬೇಡ ಅಂದ್ಕೊಂಡು ನಾನು ಈ ಥರ ಇಲ್ಲಿ ಹಾಕ್ಕೊಂಡಿದ್ದೀನಿ. ಹುಯಿ ಹಪ್ಪಳ ಥರನೇ ಈ ಥರ ಹಾಕ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಬಿಸಿಲಿಗೆ ಹಾಕಬೇಕಿದು, ಬಿಸಿಲಿರೋವಾಗಲೇ ಮಾಡ್ಕೊಳ್ಳುವಂಥದ್ದು. ನಿಮಗೆ ಬಿಸಿಲು ಚೆನ್ನಾಗಿದ್ರೇ ಇದು ಬೇಗ ಒಣಗುತ್ತೆ. ಹಾಗೂ ನನಗೆ ಟೂ ಡೇಸ್ ಆಯಿತು ಇದು ಒಣಗಲಿಕ್ಕೆ. ಬಿಸಿಲು ಚೆನ್ನಾಗಿದ್ದು ಕೂಡ ಟೂ ಡೇಸ್ ಆದಮೇಲೆ ನಾನು ಇದನ್ನು ಒಣಗಿಸಿ ತೆಗೆದಿದ್ದೀನಿ. ಬಟ್ ಇದು ತೆಗಿಬೇಕಾದ್ರೆ ವಾಪಸ್ ಉಲ್ಟಾ ಸೀರೆನ ಉಲ್ಟಾ ಹಾಕ್ಬಿಟ್ಟು ನಾನು ಒಂದು ಕಾಟನ್ ಸೀರೆ ತೊಗೊಂಡು ಸೀರೆ ಮೇಲೆ ಹಾಕಿದ್ದೆ. ಹಪ್ಪಳ ಹಾಕೋದಕ್ಕೂ ಮುಂಚೆ ಸೀರೆನ ನೆನೆಸ್ಬಿಟ್ಟು ಆಮೇಲೆ ಹಾಕಬೇಕು. ಮತ್ತು ನೀವು ಹಪ್ಪಳ ತೆಗಿಬೇಕಾದ್ರೂ ಕೂಡ ಹಪ್ಪಳ ಹಾಕಿದ ನಂತರ ಸೀರೆನ ಉಲ್ಟಾ ಮಾಡಿ ಹಪ್ಪಳ ಕೆಳಮುಖಕ್ಕೆ ಮಾಡಿ ಮೇಲ್ಗಡೆ ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ತೆಗೆದ್ರೆ ಮಾತ್ರನೇ ಈ ಹಪ್ಪಳ ನಿಮಗೆ ತೆಗಿಯೋದಕ್ಕೆ ಬರುತ್ತೆ. ಸೊ ಇದು ಎಣ್ಣೆಲಿ ಹಾಕಿದ ನಂತರ ನೋಡಿ ಈ ಥರ ಇದೆ. ನಾನಿಲ್ಲಿ ಫುಡ್ ಕಲರ್ ಏನೂ ಹಾಕಿಲ್ಲ, ಯಾಕಂದರೆ ಇದು ವೈಟಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಫುಡ್ ಕಲರೆಲ್ಲ ಏನೂ ಹಾಕಿಲ್ಲ ನಾನು. ಸೊ ಸಿಂಪಲ್ಲಾಗಿ ಮಾಡ್ಕೊಂಡಿರುವಂಥ ಹಪ್ಪಳ. ಜೀರಿಗೆ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಉಪ್ಪು ಇಷ್ಟೇ ಇರೋದು ಇದರಲ್ಲಿ. ಜೀರಿಗೆ ಕಾಣಿಸ್ತಾ ಇದೆಯಲ್ವ ಇಲ್ಲಿ ನೋಡಿ, ಅದು ಫ್ರೈ ಆದ ನಂತರ ನಾವು ತಿನ್ನುವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಅದು ನನಗಂತೂ ತುಂಬ ಇಷ್ಟ ಆಯಿತು. ಈ ಹಪ್ಪಳ ಕೂಡ ಚೆನ್ನಾಗಿ ಬಂತು. ಸೊ ಬಿಸಿಲಿರೋದ್ರಿಂದ ಇವಾಗ ಬೇಗ ಒಣಗ್ತು, ಟೂ ಡೇಸ್ ಆಯಿತು. ಬಿಸಿಲಿದ್ರೇ ಬೇಗ ಬರುತ್ತೆ ನಿಮಗೆ. ಇದನ್ನು ಕೂಡ ಅಷ್ಟೇ ನಿಮಗೆ ಎಣ್ಣೆಲಿ ಹಾಕಿದ ತಕ್ಷಣ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಅಳ್ ಅರಳ್ಕೊಳ್ಳುತ್ತೆ ಇದು ಕೂಡ. ನಾನಿಲ್ಲಿ ಈ ಹಪ್ಪಳಗಳನ್ನು ಇದನ್ನು ಕೂಡ ನಾನು ಎಣ್ಣೆಲಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಹಪ್ಪಳ ಮಾಡೋದಕ್ಕೂ ಅಷ್ಟೇ ನಿಮಗೆ ಜಾಸ್ತಿ ಏನು ಟೈಮ್ ಆಗೋದಿಲ್ಲ. ಹಿಟ್ಟನ್ನು ರೆಡಿ ಮಾಡಿಕೊಂಡು ಹಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಮಾತ್ರನೇ ಟೈಮ್ ತೊಗೊಳುತ್ತೆ. ನಂತರ ನೀವು ಬೇಗನೆ ಮಾಡ್ಕೋಬೋದು. ಮಾಡ್ಕೊಂಡಿದ ತಕ್ಷಣ ಇದು ಒಣಗ್ಲಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ಟೂ ಡೇಸ್ ಒಳ್ಳೆ ಬಿಸಿಲಿರಬೇಕು. ನೀವು ಬೆಳಗ್ಗೆನೇ ಒಂಬತ್ತು ಗಂಟೆಗೆ ಹಾಕಿದ್ರೆ ಸಂಜೆ ನಾಲ್ಕೂವರೆ ಐದು ಗಂಟೆ ತನಕ ಒಣಗಿಸಿದ್ರು ಟೂ ಡೇಸ್ ಕಂಪಲ್ಸರಿ ಬೇಕೇ ಬೇಕು. ಬೇಗ ಒಣಗ್ಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ನೀವು ಒಂದು ಸಲ ಮಾಡಿ ಇಟ್ಕೊಂಡ್ರೆ ವರ್ಷದಿಂದ ವರ್ಷದ ತನಕ ಕೂಡ ಮಾಡಿ ಇಟ್ಕೋಬೋದು.
ನಾನು ಹೇಳ್ದಂಗೆ ನನಗೆ ವರ್ಷ ವರ್ಷ ನಾನು ಮಾಡ್ಕೊಳ್ಳೋದಿಲ್ಲ ಹಪ್ಪಳಗಳನ್ನು. ಈ ವರ್ಷ ಫಸ್ಟ್ ಟೈಮ್ ಹಪ್ಪಳ ಸಂಡಿಗೆ ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ವಿಡಿಯೋಗೂ ಆಗುತ್ತೆ, ಹಾಗೆ ಮನೆಗೂ ಆಗುತ್ತೆ. ಪ್ರತಿ ವರ್ಷ ಅಮ್ಮ ಅತ್ತೆ ಕೊಟ್ಟು ಕಳಿಸ್ತಾಯಿದ್ರು. ಸೊ ಈ ವರ್ಷ ನಾನೇ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಕೊಂಡೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಸೊ ನಾವು ಕೂಡ ಕಲಿಬೇಕಲ್ವ, ಇನ್ಯಾವಾಗ ಕಲಿಯೋದು, ನಾವು ಕಲಿಬೇಕು ಅಂದ್ಬಿಟ್ಟು ಮಾಡಿದ್ದೀನಿ. ಸೊ ಚೆನ್ನಾಗಿ ಬಂತು, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೀವು ಕೂಡ ಟ್ರೈ ಮಾಡಿ, ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ತಪ್ಪದೇ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ರೆಸಿಪಿಗಳನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ. Keep watching Vedhachandu G channel.